ಹಾಯ್, ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತೇಳಿ, ಚಿ.ತು. ಸಂಘದ ನಿರ್ದೇಶಕ ಮತ್ತು ನಾಯಕ ನಟ. ನಾನು ಚೇತನ್ ಉಪ್ಪಾರ್ ಅಂತೇಳಿ. ನಮ್ಮದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು. ಒಂದು ಸಿನಿಮಾನ ನಾವು ಸಿನಿಮಾ ಮಾಡಿದ್ದೀವಿ, ಅದು ಚಿ.ತು. ಸಂಘ ಅಂತೇಳಿ. ನಾಳೆ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಅಂದರೆ ಜೂನ್ 14ನೇ ತಾರೀಕು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಆಲ್ಮೋಸ್ಟ್ ಒಂದು 30 ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಯಾಕೆ ಅಂದರೆ ಇನ್ನು ನಮಗೆ ಒಂದು 100 ಸೆಂಟ್ರ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಒಂದಷ್ಟು ದೊಡ್ಡ ಸಿನಿಮಾಗಳು ಬಂದಿದ್ದರಿಂದ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಆದರೂ ಸಹ ಒಂದು 30ರಿಂದ 35 ಥಿಯೇಟ್ರ್ ನಮಗೆ ಕನ್ಫರ್ಮ್ ಆಗಿದ್ದಾವೆ. ಆಲ್ ಓವರ್ ಕರ್ನಾಟಕ ಎಲ್ಲ ಡಿಸ್ಟಿಕಲ್ಲೂ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನೀವು ಎಲ್ಲ ಸಿನಿಮಾ ನೋಡಿ ನಮ್ಮನ್ನು ಹರಸ್ಬೇಕು. Cinema complete out and out comedy ಆಗಿದೆ. ಎಲ್ಲರಿಗೂ ಇಷ್ಟ ಆಗುತ್ತೆ. ಸಾಂಗ್ಸ್ ಅಂತೂ ಅದ್ಭುತವಾಗಿದ್ದಾವೆ. ನೀವು ನೋಡಿದ್ರೆ ಖಂಡಿತ ಇನ್ನು ಮತ್ತೊಮ್ಮೆ ನೋಡ್ತೀರಾ, ಆ ಗ್ಯಾರಂಟಿ ಅಂತೂ ನಾನು ಕೊಡ್ತೀನಿ. ದಯವಿಟ್ಟು ನಿಮ್ಮನೆ ಹುಡುಗ ಚೇತನ್ ಉಪ್ಪಾರು, ನೀವೇ ನಮ್ಮನ್ನ ಬೆಳೆಸ್ಬೇಕು. ನೀವು ನಮ್ಮನ್ನು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಮಗೆ ರಾಜ್ಯಾದ್ಯಂತ ಒಂದಷ್ಟು ಪ್ರೋತ್ಸಾಹ ನಮಗೆ ಸಿಗುತ್ತೆ. ನಾಳೆ ಜೂನ್ 14ನೇ ತಾರೀಕು ನೀವು ತಪ್ಪದೆ ಮಿಸ್ ಮಾಡದೆ ನೀವು ಸಹ ನೋಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸುತ್ತ ನಿಮ್ಮ ಸರೌಂಡಿಂಗಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಇನ್ಫಾರ್ಮ್ ಮಾಡಿ. ಒಂದ್ಸಲ ನೋಡಿ ಥಿಯೇಟ್ರಿಗೆ ಬಂದು, 100% ನಿಮಗೆ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಈಗ ನಾವು ಪ್ರಶಾಂತ ಟ್ಯಾಕೀಸಲ್ಲಿ ಇದ್ದೀವಿ, ತುಮಕೂರು. ಇಲ್ಲಿ ತುಂಬ ಗ್ರ್ಯಾಂಡಾಗಿ ನಮಗೆ ರಿಲೀಸ್ ಆಗ್ತಾ ಇದೆ. ಅದೊಂದು ನಮ್ಮ ಅದೃಷ್ಟ. ಹಾಗೆ ಎಲ್ಲ ಕಡೆ ಆಗ್ತಾ ಇದೆ. ಅದು ನಾವು ಹೊಸಬ್ರಾಗಿ ನಮಗೊಂದು ಅದು ತುಂಬ ಅದೃಷ್ಟ. ಇದು ಸಿನಿಮಾ ಫೀಲ್ಡಲ್ಲಿ ಇರೋದಕ್ಕೆ ಗೊತ್ತಾಗುತ್ತೆ ಇದ್ರ ಕಷ್ಟ ಏನು, ನೋವೇನು ಅಂತೇಳಿ ಅಂತ. ಯಾಕೆಂದ್ರೆ ಒಂದು ಸಿನಿಮಾ ಆಚೆ ಬರ್ಬೇಕಾದ್ರೆ ಅದು ಅಷ್ಟು ಈಸಿಯಾದ ಕೆಲಸ ಅಲ್ಲ. ಸಿನಿಮಾ ಮಾಡೋದೇ ಕಷ್ಟ ಇದೆ, ಕಷ್ಟ ಇದೆ ಇವತ್ತಿನ ದಿವಸ. ಅಂಥದ್ರಲ್ಲಿ ನಮ್ಮ ಸಿನಿಮಾ ಒಂದು ಸಿನಿಮಾ ಮಾಡಿ ನಾವು ಆಚೆಗಡೆ ತರ್ತಾ ಇದೀವಿ ಅಂದ್ರೆ ಅದು ಒಂದು ದೊಡ್ಡ ಸಾಹಸನೇ ಆಗಿದೆ ನಮಗಂತೂ. ಹೊಸಬ್ರಿಗಂತೂ ಇದ್ರ ಅನುಭವ ತುಂಬಾನೇ ಇರುತ್ತೆ. ದಯವಿಟ್ಟು ಒಂದು ಸಿನಿಮಾ ಚೆನ್ನಾಗಿ ಮಾಡಿದೀವಿ, ಒಂದು ಅದ್ಭುತವಾಗಿದೆ ಅಂತ ನಾವು ಅಂದ್ಕೊಂಡಿದೀವಿ. ನೀವೆಲ್ಲ ನಾಳೆ ನೋಡಿ ಹರಸ್ಬೇಕು, ಹಾರೈಸ್ಬೇಕು. ಧನ್ಯವಾದಗಳು.